Hi, welcome back my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಈ ವಿಡಿಯೋ ಒಂಚೂರಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಇವಾಗ ನಾವು ಚನ್ನರಾಯಪಟ್ಟಣ ಹೋಗ್ತಾ ಇದ್ದೀವಿ. ಇವತ್ತು ಅಕ್ಷಯ ತೃತೀಯ ಅಲ್ವಾ? ಅಮ್ಮಂಗೆ ಒಂದು, ಅವ್ರಿಗೆ ಗೊತ್ತಿಲ್ಲ, ನಾವು ಬಾರಮ್ಮ ಬರೋಣ, ಇಲ್ಲೇ ಬಾ ಬರೋಣ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ದೀವಿ. ಅವ್ರಿಗೆ ಗೊತ್ತಿಲ್ಲ, ಏನಾದರೂ ಅಮ್ಮಂಗೆ ಕೊಡ್ಸೋಣ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ದೀನಿ. ಹಾಗೆ ಒಂದು ಡ್ರೆಸ್ಸಿಂಗ್ ಟೇಬಲ್ ಬೇಕಿತ್ತು ನಮ್ಮ ನಿಶಂಗೆ. ನಿಶಾ ಗೊತ್ತಿರ್ಬೋದು, ನಮ್ಮ ಅಕ್ಕನ ಮಗಳು, ನೋಡಿರ್ತೀರ ನೀವು. ಅವರಿಗೆ ಡ್ರೆಸ್ಸಿಂಗ್ ಟೇಬಲ್ ಬೇಕಿತ್ತು, ಅದನ್ನು ನೋಡ್ಕೊಂಡು ಬರೋಣ ಅಂತ ರೇಣುಕಾಂಬ ರೋಡ್ಗೆ ಹೋಗಿದ್ದು. ಅಲ್ಲಿಂದ ನೋಡ್ಕೊಂಡು ಪ್ಯಾಕ್ ಮಾಡಿಸಿ ಒಡವೆ ಅಂಗಡಿಗೆ ಬಂದು ಏನಾದರೂ ತಗೊಂಡು ಹೋಗೋಣ ಅಂತ ರಿಂಗ ನೋಡ್ದು. ನಿಶಾ ಒಂದು ತಗೊಂಡ್ಲು, ನಾವು ಮೂರು ರಿಂಗ್ನ ತಗೊಂಡು ಅಲ್ಲಿಂದ ಅಮ್ಮಂಗೆ ಏನಾದರೂ ಕೊಡ್ಸೋಣ ಅಂದ್ಬಿಟ್ಟು. ಫುಲ್ ರಶ್ ಇತ್ತು ಅಕ್ಷಯ ತೃತೀಯ ಇರೋದ್ರಿಂದ. ಒಡವೆ ಅಂಗಡಿಗಳು, ಯಾವ ಒಡವೆ ಅಂಗಡಿ ನೋಡಿದರೂ ಫುಲ್ ರಶ್ಶು ಅಂದರೆ ರಶ್ಶು. ಎಷ್ಟೇ ರೈಟ್ ಆದರೂ ಒಡವೆ ತಗೊಳ್ಳೋದು ಮಾತ್ರ ಜನ ನಿಲ್ಲಿಸಲ್ಲ. ಅಲ್ಲಿಂದ ತಗೊಂಡು ಪ್ಯಾಕ್ ಮಾಡಿಸ್ಕೊಂಡು ಬಟ್ಟೆ ಅಂಗಡಿ ಕಡೆ ಬರ್ತಾಯಿದ್ದೀವಿ. ಅಮ್ಮಂಗೆ ಒಂದು ಸೀರೆ ಕೊಡ್ಸೋಣ ಅಂದ್ಕೊಂಡು, ಅಮ್ಮಂಗೆ ಗೊತ್ತಿಲ್ಲ. ಏ ಬಿಸಿಲು, ಬನ್ನಿ ಹೋಗೋಣ, ಇನ್ನೊಂದು ದಿವಸ ತಗೊಂಡ್ರಾಯ್ತು ಬಟ್ಟೆನ, ಎಷ್ಟು ಬಟ್ಟೆ ತಗೊಂತೀಯ ಅಂತ ನನಗೆ ಬೈತಾಯಿದ್ರು. ಗೊತ್ತಿಲ್ಲ ನಮ್ಮಮ್ಮಂಗೆ ಕೊಡ್ಸೋಕೆ ಹೋಗ್ತಾಯಿದ್ದೀನಿ ಅಂತ. ಹಾಗೆ ರೇಣುಕಾಂಬ ರೋಡಲ್ಲಿರೋ ಅಂಗಡಿಗೆ ಹೋದೋ, ಬಟ್ಟೆನ ತಗೊಳ್ಳೋಣ ಅಂತ ಅಂದ್ಬಿಟ್ಟು. ಸೀರೆ ನೋಡಮ್ಮ ಒಂದ ಚೆನ್ನಾಗಿರೋದನ್ನ ಅಂತ ಹೇಳ್ಬಿಟ್ಟು ಸೀರೆನ ತೆಗೀರಿ ಅಂತ ಹೇಳ್ದೆ. ನಮ್ಮಮ್ಮ ನಿನ್ಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ತಗೋ, ನಿನ್ಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ತಗೋ ಅಂತ ಹೇಳ್ತೈತೆ. ಸೆಲೆಕ್ಟ್ ಮಾಡು ಅಂತ ಹೇಳ್ಬಿಟ್ಟು ನಿನಗೇನೆ ಸೆಲೆಕ್ಟ್ ಮಾಡಮ್ಮ ಅಂತ ಹೇಳ್ದೆ. ನಮ್ಮಮ್ಮ ಇವಾಗ ಯಾಕೆ, ನನಗೆ ಬೇಡ ಅಂತ ಅಂದ್ಬಿಟ್ಟು ಅಂತ ಅಂತಾಯಿದ್ರು. ನಾವು ತಗೊಳಮ್ಮ ಒಂದು ಸೀರೆ ಇರಲಿ, ಅಕ್ಷಯ ತೃತೀಯ ಅಲ್ವಾ, ಒಂದು ಹೊಸ ಸೀರೆ ಇರಲಿ ಅಂದ್ಬಿಟ್ಟು ಸೀರೆನ ನಾವು ಜಾಸ್ತಿ ನೋಡೋಕ್ಕೋಗಲ್ಲ, ಯಾವ್ದು ಇಷ್ಟ ಆಗುತ್ತೋ ಅದನ್ನು ಎತ್ಕೊಂಡು ಬರ್ತಾಯಿರ್ತೀವಿ. ಜಾಸ್ತಿ ನೋಡೋಕ್ಕೋಗಲ್ಲ, ಏನೊಂದು 10, 10, 15 ಸೀರೆ ಒಳಗಡೆ ಮುಗಿಸ್ಬಿಡ್ತೀವಿ. ಅದು ಜಾಸ್ತಿ ನೋಡ್ತಾ ಇದ್ದರೆ ನಮಗೆ ತಲೆ ಕೆಟ್ಟೋಗ್ಬಿಡುತ್ತೆ, ಯಾವ್ದು ತಗೊಳ್ಳೋದು ಯಾವ್ದು ಬಿಡೋದು ಅಂದ್ಬಿಟ್ಟು. ಅಂಗಡಿಯವರು ನಿಮ್ಮ ಥರ ತಗೊಂಡ್ರೆ ಎಷ್ಟು ಜನಕ್ಕೆ ಸೀರೆ ಕೊಡ್ಬೋದು ಅಂತಿದ್ರು. ಕೊನೆಗೆ ಫೈನಲಿ ಈ ಸೀರೆನ ಸೆಲೆಕ್ಟ್ ಮಾಡ್ಕೊಂಡು, ಕಲ್ಲರು ತುಂಬ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಮ್ಮಮ್ಮ ಯಾವ್ದು ಇಷ್ಟಪಡುತ್ತೋ ಅದನ್ನೇ ಸೀರೆ ಕೊಡಿಸ್ದೆ. ಅವರಿಗೆ ಹೆವಿ ಇರೋ ಸೀರೆಗಳನ್ನ ಉಟ್ಕೊಳ್ಳೋಕ್ಕಾಗಲ್ಲ, ಹಂಗಾಗಿ ಅದನ್ನು ಸೆಲೆಕ್ಟ್ ಮಾಡ್ಕೊಂಡ್ರು. ಒಂದು ಗುರುಪ್ರವೇಶ ಇತ್ತು, ಅದಕ್ಕೆ ಅಂತ ಹೋಗಿದ್ದು. ನಮ್ಮ ರಿಲೇಷನಲ್ಲಿ ಒಂದು ಗುರುಪ್ರವೇಶ ಇತ್ತು. ಸತ್ಯನಾರಾಯಣ ಪೂಜೆ ಆಗಿ ಶನಿದೇವ್ರು ಕರೆಸಿದ್ರು. ಅಲ್ಲಿಂದ ಪೂಜೆ ಮುಗಿಸ್ಕೊಂಡು ಊಟ ಎಲ್ಲ ಮಾಡ್ಕೊಂಡು ಮನೆಗೆ ಬಂದು. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಹೊಸ ವಿಡಿಯೋದಿಗೆ ಸಿಗ್ತೀನಿ. ಬಾಯ್ ಬಾಯ್.